ಮತದಾನ ಎಲ್ಲರ ಮೂಲಭೂತ ಹಕ್ಕಾಗಿದ್ದು, ನಗರ ಮತ್ತು ಗ್ರಾಮೀಣ ಪ್ರದೇಶಗಳಲ್ಲಿ ಆಗುತ್ತಿರುವ ಮತದಾನ ಪ್ರಮಾಣದ ತಾರತಮ್ಯ ಹೋಗಲಾಡಿಸಬೇಕು ಎಂದು ಪಟ್ಟಣದ ಜೆಎಂಎಫ್ಸಿ ನ್ಯಾಯಾಲಯದ ಹಿರಿಯ ಶ್ರೇಣಿ ನ್ಯಾಯಾಧೀಶ ಬಿಕೆ ನಾಗೇಶ್ ಮೂರ್ತಿ ತಿಳಿಸಿದರು. ಪಟ್ಟಣದ ಶಿಕ್ಷಕರ ಭವನದಲ್ಲಿ ಇಂದು ನಡೆದ ರಾಷ್ಟ್ರೀಯ ಮತದಾನ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ನಗರ ಪ್ರದೇಶಗಳಿಗೆ ಹೋಲಿಸಿದರೆ ಗ್ರಾಮೀಣ ಭಾಗದಲ್ಲಿ ಮತದಾನದ ಪ್ರಮಾಣ ಹೆಚ್ಚುತ್ತಿದೆ, ನಗರಗಳಲ್ಲಿ ಕಡಿಮೆಯಾಗುತ್ತಿದೆ. ಮತದಾನದಲ್ಲಿ ಎಲ್ಲರೂ ಪಾಲ್ಗೊಂಡು ತಮ್ಮ ಹಕ್ಕು ಚಲಾಯಿಸಿದರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಉತ್ತಮರನ್ನು ಆಯ್ಕೆ ಮಾಡಬಹುದು. ಹೀಗಾಗಿ ಎಲ್ಲರೂ ನಿರ್ಲಕ್ಷ್ಯ ವಹಿಸದೆ ನಿರ್ಭೀತಿಯಿಂದ ಜಾತಿ ಭೇದ ಎಣಿಸದೆ ಮತದಾನ ಮಾಡಬೇಕು. ಇದರಿಂದ ದೇಶ ಪ್ರಗತಿ ಕಾಣಲಿದೆ ಎಂದರು. ತಹಸೀಲ್ದಾರ್ ಮಲ್ಲಿಕಾರ್ಜುನ ಮಾತನಾಡಿದರು. ತಾಲೂಕು ಕಚೇರಿ ಶಿರಸ್ತೇದಾರ್ ಸಿ ಸ್ವಾಮಿ, ಡಿ ಸೋಮಶೇಖರ್, ತಾಲೂಕು ವಕೀಲರ ಸಂಘದ ಅಧ್ಯಕ್ಷ ಪ್ರಶಾಂತ್, ವಕೀಲ ಶಂಕರಯ್ಯ ಇತರರಿದ್ದರು. ಮತಗಟ್ಟೆ ಅಧಿಕಾರಿಯಾಗಿ ಉತ್ತಮವಾದ ಕಾರ್ಯನಿರ್ವಹಿಸಿದ ಶಿಕ್ಷಕರಾದ ಪರಮೇಶ್, ರವೀಂದ್ರ, ಗ್ರಾಮ ಸಹಾಯಕ ದೇವರಾಜ್ ಅವರನ್ನು ಸನ್ಮಾನಿಸಲಾಯಿತು. ಮತದಾನದ ಮಹತ್ವ ಕುರಿತು ಪ್ರತಿಜ್ಞಾವಿಧಿ ಬೋಧಿಸಲಾಯಿತು.
ಮತದಾನ ಒಂದು ಮೂಲಭೂತವಾದ ಹಕ್ಕು. ಅದರ ಒಂದು ಹಕ್ಕನ್ನು ಎಲ್ಲರೂ ಚಲಾಯಿಸಬೇಕು. ಅಂದರೆ ವೋಟಿಂಗ್ ಏನಾಗ್ತಾ ಇತ್ತು, ಈ ಗ್ರಾಮೀಣ ಪ್ರದೇಶಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗ್ತಾಯಿತ್ತು, ನಗರ ಪ್ರದೇಶಗಳಲ್ಲಿ ಕಡಿಮೆ ಆಗ್ತಾಯಿತ್ತು. ಈ ತಾರತಮ್ಯ ಇರಬಾರ್ದು. ಅಂದರೆ ನನಗೆ ಯಾತಕ್ಕೆ ಬೇಕು, ನಾನ್ಯಾಕೆ ನಾನೊಬ್ಬ ವೋಟ್ ಮಾಡದೇ ಇದ್ರೇನು ಅನ್ನೋ ಒಂದು ಮನೋಭಾವ ಇರಬಾರ್ದು. ಎಲ್ಲರಿಗೂ ಈ ಮೂಲಭೂತ ಹಕ್ಕು, ಮತದಾನದ ಹಕ್ಕು ಏನಿದೆ ಅದು ಎಲ್ಲರೂ ಚಲಾಯಿಸಬೇಕು. ಎಲ್ಲರೂ ಚಲಾಯಿಸಿದಾಗ ಮಾತ್ರ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಏನು ಪ್ರಜೆಗಳ ಏನು ಹಕ್ಕು ಏನಿದೆ ಅದು ಸರಿಯಾಗಿ ಚಲಾವಣೆ ಆದರೆ ನಾವು ಒಳ್ಳೆಯ ನಾಯಕರನ್ನು ಆರಿಸಬಹುದು.